ಈ ರೈತರ ಹೋರಾಟದ ಬಗ್ಗೆ ಈ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್ಕಾರದ ನಿರ್ಲಕ್ಷ್ಯವನ್ನ ಬೆಳಗಾವಿ ನ್ಯಾಯವಾದಿಗಳ ಸಂಘ ಉಗ್ರವಾಗಿ ಖಂಡನೆಯನ್ನು ಮಾಡ್ತಾ ಇದ್ದೇವೆ ಯಾವ ರೈತರು ನ್ಯಾಯೋಚಿತ ಬೆಲೆಗೆ ಬೆಂಬಲ ಬೆಲೆಯನ್ನು ಕೊಡಬೇಕಂತ ಇಟ್ಟುಕೊಂಡು ಹೋರಾಟ ಮಾಡ್ತಾರೆ ಆ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೇವೆ ಕಂದ ತೆರಿಬೇಕಾಗಿತ್ತು ಯಾವ ರೈತ ತನ್ನ ಅಳಲನ್ನು ಕೊಡಿಕೊಂಡು ನಿಮ್ಮ ಗುಣಮೇಲೆ ಇಚ್ಛೆ ಬಿಡುವಂತ ಯಾವ ರೈತ ಕುರ್ಚೆಯನ್ನು ಕೊಡ್ತಾರೆ ಅದೇ ರೈತ ಒಂದು ಇಚ್ಛೆ ಕೊಡುವಂತಹ ಪರಿಸ್ಥಿತಿಗೆ ತಂದಿಟ್ಟಿದಂತಹ ಸರ್ಕಾರಗಳು ದಯವಿಟ್ಟು ನೀವು ಯೋಚನೆಯನ್ನು ಮಾಡಬೇಕು ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಜನಪ್ರತಿನಿಧಿಗಳಾಗಿರ್ಬೋದು ರಾಜ್ಯ ಸರ್ಕಾರ ಯೋಚನೆಯನ್ನು ಮಾಡಿ ಈ ಬೆಂಬಲ ಬೆಲೆಯನ್ನು ಕೇಳ್ತಾ ಇರ್ತಕ್ಕಂಥ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಅವನ ಮತದಲ್ಲಿ ಸಂತೃಪ್ತಿಯ ನಗೆ ಮೂಡುವಂತೆ ಮಾಡುವಂತಹ ಒಂದು ಸಾಷ್ಟು ನಿರ್ಧಾರವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ತೆಗೆದುಕೊಳ್ಬೇಕು ಮುಖ್ಯಮಂತ್ರಿಗಳು ಹಲವಾರು ದಿನಗಳಿಂದ ಇದಕ್ಕೆ ಯಾವುದೇ ರೀತಿಯ ಸ್ಪಂದನೆಯನ್ನು ಮಾಡ್ತಾ ಇಲ್ಲ ಅವರು ಬರೇ ನವೆಂಬರ್ ಕ್ರಾಂತಿಯಲ್ಲಿ ಬಿಜಿಯಾಗಿಬಿಟ್ಟಿದ್ದಾರೆ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ ನೀವು ಅದು ಇರಬಹುದು ರಾಜಕಾರಣಗಳು ಮಾಡಬೇಕಾದಂಥ ಸದಸ್ಯರು ರಾಜಕಾರಣವನ್ನು ಮಾಡಿ ಯಾವ ರೈತ ಇವತ್ತು ಭೂಮಿಗೆ ಬಂದು ರೋಡಿಗೆ ಬಂದು ನಿಂತಕ್ಕಂಥ ಸಂದರ್ಭದಲ್ಲಿ ಅದರ ಅಳಲನ್ನು ಕೇಳದ ಮೇಲೆ ನಮಗೆ ಅಂತ ಜನಪ್ರತಿನಿಧಿತ್ವ ನಾವೆಂತ ಸಮಾಜವಾದಿತ್ವ ಅದಕ್ಕೋಸ್ಕರ ಇವತ್ತು ಬೆಳಗಾವಿ ನ್ಯಾಯವಾದಿಗಳ ಸಂಘ ಈ ರೈತರ ಜೊತೆಗೆ ನಾವು ಸಂಪೂರ್ಣವಾಗಿ ನಿಲ್ತೇವೆ ಅಂತ ನಿರ್ಧಾರವನ್ನು ಮಾಡಿ ಹೊರಗಡೆ ಬಿದ್ದಿದ್ದೇವೆ ಆತ ರೈತ ಯಾವತ್ತು ಆ ಬೆಂಬಲ ಬೆಲೆಯನ್ನ ತನಗೆ ದಕ್ಕಿಸಿಕೊಂಡು ಮುನ್ನಡೆ ಇಡ್ತಾರೆ ಅವ್ರ ಜೊತೆ ಆ ವಿಧಿವಂತಿಕೊಂಡು ಈ ಸಂದರ್ಭ ಹೇಳ್ತಾ ಇದ್ದೀವಿ ಸರ್ ಈ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ವರದಿ ಇದೆ ಇದ್ರ ಬಗ್ಗೆ ತಾವು ಹೇಳಿ ಹೇಳಿಕ್ಕೆ ಇಚ್ಛೆ ಪಡ್ತೀರಿ ಆತ್ಮಹತ್ಯೆ ಪ್ರತಿ ಕಾಂಗ್ರೆಸ್ ಸರ್ಕಾರದಲ್ಲಿ ಹೊರಟಿಲ್ಲ ಆದರೆ ಅದಕ್ಕೋಸ್ಕರ ಯೋಚನೆ ಮಾಡಬೇಕಂತ ಸರ್ಕಾರಗಳು ಯೋಚನೆ ಮಾಡಬೇಕಾಗಿತ್ತು ಯಾಕೆ ರೈತ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾನೆ ಇದಕ್ಕೆ ನಿಜವಾದ ಕಾರಣಗಳೇನು ರೈತರಿಗೆ ಆಗಿರ್ತಕ್ಕಂಥ ನೋವುಗಳೇನು ಅಂತಕೊಂಡು ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ನಮ್ಮೆಲ್ಲರಲ್ಲಿ ಇದೆ ನಾವು ಒಂದಾಗಿ ಯಾವ ರೀತಿಯಾಗಿ ನಾವು ಕೋಆಪರೇಟಿವ್ ಸೆಕ್ಟರ್ಗಳಲ್ಲಿ ಇರ್ತಕ್ಕಂಥ ಇಲೆಕ್ಷನ್ಗಳಲ್ಲಿ ಒಂದಾಗ್ತೀವೋ ಆ ರೀತಿಯಾಗಿಯೂ ಕೂಡ ಈ ರೀತಿಯಾಗಿ ಜನಸಾಮಾನ್ಯರಿಗೆ ನೋವಿಗೆ ಸ್ಪಂದನೆ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದಾಗಿ ಕೆಲಸ ಮಾಡಬೇಕಾಗಿದ್ದಂಥ ಸಂದರ್ಭ ಇದು ದಯವಿಟ್ಟು ನಾನು ಪಕ್ಷಾತೀತವಾಗಿ ಹೇಳ್ತಾ ಇದ್ದೇನೆ ಈ ರೀತಿ ಆಗ್ತಾ ಇರತಕ್ಕಂಥ ರೈತನ ಮೇಲೆ ಆಗ್ತಾ ಇರ್ತಕ್ಕಂಥ ಈ ಒಂದು ದಬ್ಬಾಳಿಕೆಯ ರೀತಿಯನ್ನು ಕೈ ಬಿಡಬೇಕು ಸರ್ಕಾರ ಅದಕ್ಕೋಸ್ಕರ ಬೆಂಬಲ ಬೆಳವಣಿಗೆ ಕೂಡಲೇ ಘೋಷಣೆ ಮಾಡಬೇಕು ಅವ್ರದ್ರಲ್ಲಿ ಎಂದ ಮುಂದೆ ನೋಡಿದರೆ ಮಾತುಕತೆಗೆ ಕರಿದರೆ ಕೂಡ ಎಲ್ಲ ಫ್ಯಾಕ್ಟ್ರಿಗಳಿಗೆ ತಾಕೀತನ್ನು ಮಾಡಬೇಕು ಸಾಕಷ್ಟು ಫ್ಯಾಕ್ಟ್ರಿಗಳು ಅವರು ಲಾಭದಲ್ಲಿದ್ದಾರೆ ಅವರಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ಕೊಡೋದೇನು ದೊಡ್ಡದಲ್ಲ ಇವತ್ತು ಸರ್ಕಾರ ಕೂತಲೇ ಈ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಮಾತುಕತೆಗೆ ಕರೆದಕ್ಕು ಅನ್ನೋದು ಆಡ್ಬೋದು ಇವೆಲ್ಲವೂ ಬೇಡ ಅಂತ ಈ ನಿರ್ಧಾರ ಮಾಡಿದ್ದೀವಿ ಧನ್ಯವಾದಗಳು ಸರ್ ಜೈ ಕಿಸಾನ್